ನಮಸ್ಕಾರ. ಯೋಗದ ಬಹಳ ಮುಖ್ಯವಾದ ಅಂಗ ಧ್ಯಾನ. ಬಹಳ ಮುಖ್ಯವಾದ ಅಂತ ಹೇಳಬಹುದಾ ಅಂತಲೂ ಗೊತ್ತಿಲ್ಲ, ಎಲ್ಲವೂ ಮುಖ್ಯವೇ. ಆದರೆ ಯಾಕೆ ಮುಖ್ಯ ಅಂತ ಕರಿತಾ ಇದ್ದೀನಿ ಅಂತ ಅಂದರೆ, ಯೋಗದ ಕೊನೆಯಲ್ಲಿ ಬರೋದು ಯಾವುದು ಅಂದರೆ ಸಮಾಧಿ ಅಂತ ಅನ್ನೋದು. ಆ ಸಮಾಧಿಯೇ ಯೋಗದ ಫಲ, ಯೋಗದ ಅಂತಿಮ ಗುರಿ ಅಂತ. ಆದರೆ ಆ ಅಂತಿಮ ಗುರಿಗೆ ತಲುಪಿಸೋದು ಆ ಧ್ಯಾನ ಅನ್ನೋದು. ಹಾಗಾಗಿ ಅದನ್ನು ಪ್ರಧಾನ ಅಂತ ಕರೀತಾ ಇರೋದು. ಇವತ್ತು ಯೋಗದ ಮೂರು ಅಂಗಗಳು ಪ್ರಖ್ಯಾತ. ಒಂದು ಯೋಗಾಸನ, ಇನ್ನೊಂದು ಪ್ರಾಣಾಯಾಮ, ಮೂರನೆಯದ್ದು ಧ್ಯಾನ. ಇತ್ತೀಚಿನ ದಿನಗಳಲ್ಲಿ ಧ್ಯಾನ ಬಹಳ ಪ್ರಾಮುಖ್ಯವನ್ನು ಪಡೀತಾ ಇದೆ, ಜನಪ್ರಿಯತೆಯನ್ನು ಪಡೀತಾ ಇದೆ. ಕಾರಣ ಏನು ಅಂತ ಅಂದರೆ, ನಾವು ಹಿಂದೆ ಚರ್ಚೆ ಮಾಡಿದ್ವಿ, ಪ್ರಾಣಾಯಾಮ ಇತ್ಯಾದಿಗಳು ಬಂದಾಗ ಮನಸ್ಸಿನ ಒತ್ತಡ ಮತ್ತು ಮನಸ್ಸಿನ ಆತಂಕ ಇದೆಯಲ್ಲ, ಅದರ ನಿವಾರಣೆ ಬಹಳ ಕಷ್ಟಕರವಾಗಿ ಪರಿಣಮಿಸಿದೆ ಇವತ್ತು. ಅತ್ಯಂತ ಹೆಚ್ಚು ಹೃದಯಾಘಾತಗಳಾಗ್ತಾ ಇವೆ ಇವತ್ತು. ಅದಕ್ಕೆ ಮೆಡಿಕಲ್ ಸೈನ್ಸ್ ಕೊಡ್ತಾ ಇರೋದು ಉತ್ತರ ಕೂಡ ಏನು ಅಂದರೆ, ಮನಸ್ಸಿನ ಒತ್ತಡದಿಂದಾಗಿ ಹೃದಯಾಘಾತಗಳು ಸಂಭವಿಸ್ತಾ ಇವೆ ಅಂತ. ನಾವು ಹಲವು ಕ್ಷೇತ್ರಗಳಲ್ಲಿ ವೈಫಲ್ಯವನ್ನು ಕಂಡವರು ಇವತ್ತು ಸಾಯೋದನ್ನು ನೋಡ್ತೀವಿ. ಆತ್ಮಹತ್ಯೆ ಹೆಚ್ಚಾಗಿದೆ. ಆತ್ಮಹತ್ಯೆ ಹಿಂದಿನ ಕಾಲದಲ್ಲಿ ಇರಲಿಲ್ಲ ಅಂತ ಅಲ್ಲ, ಇವತ್ತಿಗಿಂತ ಕಷ್ಟ ಇದ್ದರೂ ಕಷ್ಟವೋ ನಷ್ಟವೋ ಬದುಕ್ತಾ ಇದ್ದರು. ಇವತ್ತು ಹಾಗಿಲ್ಲ. ಒಂದು ಪರೀಕ್ಷೆಯ ಸೋಲು ಸಾಕು, ಒಂದು ಸಣ್ಣ ಸೋಲು ಸಾಕು, ಒಂದು ಉದ್ಯಮದ ಸೋಲು ಸಾಕು, ನಾವಿವತ್ತು ಸಾಯುವತ್ತ ಹೊರಡ್ತೀವಿ. ಅಥವಾ ಒಂದು ಕ್ಷೇತ್ರದಲ್ಲಿ ಒಂದು ಹೊಡೆತ ಬಿದ್ದರೆ ಸಾಕು, ಆ ಕ್ಷೇತ್ರ ಕೈ ಬಿಟ್ಟು ಇನ್ನೊಂದು ಕ್ಷೇತ್ರಕ್ಕೆ ಜಂಪ್ ಆಗ್ತೀವಿ, ಮತ್ತೆ ಪ್ರಯತ್ನಿಸ್ತೀವಿ, ಮತ್ತೊಂದು ತರಹದಲ್ಲಿ ಪ್ರಯತ್ನಿಸ್ತೀವಿ ಅನ್ನೋ ತರಹದ ವಾತಾವರಣವೇ ಇಲ್ಲ ಅಂತ. ಯಾಕೆಂದರೆ ಮನಸ್ಸು ಅಷ್ಟು ದುರ್ಬಲ ಆಗಿಬಿಟ್ಟಿದೆ ನಮಗೆ, ಮತ್ತು ಈ ಸಣ್ಣ ಸಣ್ಣ ಆಘಾತಗಳನ್ನು ಸಹಿಸಿಕೊಳ್ಳದಂತೆ ಮನಸ್ಸಾಗಿಬಿಟ್ಟಿದೆ. ಅದಕ್ಕೆ ಪರಿಹಾರವಾಗಿ ಇವತ್ತು ಒದಗಿರೋದು ಯಾವುದು ಅಂದರೆ ಧ್ಯಾನ. ವಾಸ್ತವವಾಗಿ ಧ್ಯಾನದ ಗುರಿ ಬೇರೆ. ವಾಸ್ತವವಾಗಿ ಧ್ಯಾನದ ಗುರಿ ಅದು ಜೀವದೇವರನ್ನು ಬೆಸೆಯುವ, ಆ ಆನಂದದಲ್ಲಿ ನಾವು ಮುಳುಗಿ ಹೋಗುವ ಅಂಶ ಇದೆಯಲ್ಲ, ಅದಕ್ಕಾಗಿ ಧ್ಯಾನ ಇರೋದು. ಆದರೆ ಧ್ಯಾನ ಈ ಕೆಲಸವನ್ನು ಮಾಡುತ್ತೆ. ಯಾಕೆಂದರೆ ಅದು ಆಗಬೇಕಿದ್ರೆ ಮನಸ್ಸು ಅಷ್ಟು ಪ್ರಶಾಂತವಾಗಿರಬೇಕು. ಮನಸ್ಸು ಗೊಂದಲದಲ್ಲಿದ್ದರೆ, ಮನಸ್ಸು ಗಲಿಬಿಲಿಯಲ್ಲಿದ್ದರೆ, ಮನಸ್ಸಿನಲ್ಲಿ ಆ ತರಹದ ಒಂದು ಹೋರಾಟ ಇದ್ದರೆ, ಮೇಲಾಟಗಳಿದ್ದರೆ, ಇವೆಲ್ಲ ಇದ್ದರೆ ಅದು ಸಿದ್ಧಿಸೋದಿಲ್ಲ. ಹಾಗಾಗಿ ಮನಸ್ಸನ್ನು ಶಾಂತಗೊಳಿಸುವ, ಸಾವಧಾನಗೊಳಿಸುವ ಕ್ರಿಯೆ ಮುಖ್ಯ ಆಗತ್ತೆ. ಧ್ಯಾನದಿಂದ ಅದು ಸಾಧ್ಯವಾಗತ್ತೆ ಅಂತ. ಧ್ಯಾನ ಅಂದರೆ ಏನು ಅನ್ನೋದಕ್ಕೆ ಹಲವು ವಿವರಣೆಗಳನ್ನು ಇವತ್ತು ಜಗತ್ತಿನಲ್ಲಿ ನೋಡ್ತೀವಿ. ಬಹಳ ವ್ಯಾಪಕವಾದ, ಬಹಳ ಮತಗಳಲ್ಲಿ ಬಂದಿರುವ, ಬಹಳ ವಿಧಾನದಲ್ಲಿ ಪ್ರಚಲಿತವಾಗ್ತಾ ಇದೆ ಧ್ಯಾನ ಅನ್ನುವಂಥದ್ದು. ಅದನ್ನು ಪತಂಜಲಿಗಳು ಹೇಳುವಾಗ ತತ್ರ ಪ್ರತ್ಯಯೈಕತಾನತಾ ಧ್ಯಾನಂ ಅಂತ ಕರೀತಾರೆ. ಏನಾಗಿದ್ರೆ ಅಂತ ಅಂದರೆ, ಒಂದು ವಸ್ತುವಿನ ಮೇಲೆ ಮನಸ್ಸು ನಿರಂತರವಾಗಿ ನಿಂತರೆ ಅದನ್ನು ಧ್ಯಾನ ಅಂತ ಕರಿಬೇಕು. ಈ ತೈಲಧಾರೆಯಂತೆ ಅಂತ ಕರೀತಾರೆ. ಈಗ ಎಣ್ಣೆಯನ್ನು ಹೀಗೆ ಧಾರೆಯಾಗಿ ಕೆಳಗೆ ಸುರಿತಾ ಇದ್ದರೆ ಅದು ಮಧ್ಯದಲ್ಲಿ ತುಂಡಾಗದೆ ಒಂದೇ ಎಳೆಯಂತೆ ಬೀಳ್ತಾ ಇರುತ್ತೆ ಎಣ್ಣೆಯ ಧಾರೆ. ಹಾಗೆ ನಿರಂತರವಾಗಿ ಒಂದು ವಸ್ತುವಿನ ಮೇಲೆ ಮನಸ್ಸನ್ನು ಕೇಂದ್ರೀಕರಿಸೋದು ಧ್ಯಾನ ಅಂತ ಹೇಳಬೇಕು. ಧ್ಯಾನ ಅಂದರೆ ಏನು ಮಾಡಬೇಕು ಅಂತ ಅಂದರೆ ಏನೂ ಮಾಡದೇ ಇರೋದು ಧ್ಯಾನ ಅಂತ ಉತ್ತರ ಕೊಡಬೇಕಾಗತ್ತೆ. ಯಾಕೆಂದರೆ ಅಲ್ಲಿ ಏನೂ ಮಾಡೋದೇ ಇಲ್ಲ. ಮನಸ್ಸನ್ನು, ದೇಹಗಳು ಮಾತ್ರ ಅಲ್ಲ, ಮನಸ್ಸು ಏನೂ ಮಾಡದಂತೆ ಇರಬೇಕು ಅಂತ. ಈಗ ಕ್ರಿಯೆ ಎರಡು ತರಹ ಇರುತ್ತೆ. ಒಂದು ಅಂಗಾಂಗಗಳು ಕ್ರಿಯೆಗಳನ್ನು ಮಾಡ್ತವೆ, ಕೈ ಕಾಲು ಇವೆಲ್ಲ ಕ್ರಿಯೆಗಳನ್ನು ಮಾಡ್ತವೆ. ಹಾಗೆ ಮನಸ್ಸು ಒಂದು ಕ್ರಿಯೆಯನ್ನು ಮಾಡ್ತಾ ಇರುತ್ತೆ. ನಾವು ಅದನ್ನು ಇವತ್ತು ಕ್ರಿಯೆ ಅಂತ ಕರಿತಾ ಇಲ್ಲ. ಮನಸ್ಸಿನ ಯೋಚನೆ ಇದೆಯಲ್ಲ, ಅದು ಒಂದು ಕ್ರಿಯೆ. ಈ ಕ್ರಿಯೆಯನ್ನು ನಿಲ್ಲಿಸಬೇಕು. ಮನಸ್ಸಿನಲ್ಲಿ ಯೋಚನೆಯ ಪ್ರವಾಹಗಳಿವೆಯಲ್ಲ, ಒಂದಾದರ ಮೇಲೊಂದು ಬರೋದು, ಅದು ಇರಬಾರದು. ಮತ್ತೇನಿರಬೇಕಾಗಿದ್ದರೆ ಮನಸ್ಸಿನಲ್ಲಿ ಅಂತ ಅಂದರೆ ಅದು ಒಂದರ ಮೇಲೆ ನಿಂತಿರಬೇಕು. ಈಗ ಹಿಂದೆ ಧಾರಣ ಅಂತ ನೋಡುವಾಗ ಒಂದು ವಸ್ತು ಅಥವಾ ಒಂದು ವಿಷಯದ ಮೇಲೆ ಹೆಚ್ಚು ಕಾಲ ಮನಸ್ಸನ್ನು ನಿಲ್ಲಿಸುವ ಒಂದು ಅಭ್ಯಾಸ ಆಗತ್ತೆ. ಅದಾದ ಮೇಲೆ ಧ್ಯಾನದಲ್ಲಿ ಒಂದು ಕಡೆಗೆ ನೆಲೆ ನಿಲ್ತೀವಿ ನಾವು. ಅದು ಧ್ಯಾನದ ಹಲವು ಕ್ರಮಗಳು ಇವೆ. ಅದರಲ್ಲಿ ಮತ್ತೆ ಎರಡು ಪ್ರಧಾನವಾದ ವಿಧಾನಗಳನ್ನು ಗುರುತಿಸ್ತಾರೆ. ಒಂದು ಸವಿಷಯ ಧ್ಯಾನ, ಒಂದು ನಿರ್ವಿಷಯ ಧ್ಯಾನ, ಅಥವಾ ನಿರ್ಗುಣ ಧ್ಯಾನ ಅಥವಾ ಸಗುಣ ಧ್ಯಾನ ಅಂತ ಕರೀತಾರೆ. ಎರಡು ತರಹ ಏನು ಅಂತ ಅಂದರೆ, ಒಂದು ಯಾವುದೋ ವಸ್ತುವಿನ ಮೇಲೆ ಮನಸ್ಸನ್ನು ಕೇಂದ್ರೀಕರಿಸೋದು, ಒಂದು ಧ್ಯೇಯ ಮೂರ್ತಿ ಅಂತ ಹೇಳ್ತಾರೆ. ಯಾವುದೋ ಒಂದು ಚಿತ್ರದ ಮೇಲೆ, ಯಾವುದೋ ಒಂದು ದೇವರ ಆಕೃತಿಯ ಮೇಲೆ, ಯಾವುದೋ ಒಂದು ದೇವರ ಶಿಲ್ಪದ ಮೇಲೆ ಮನಸ್ಸನ್ನು ಕೇಂದ್ರೀಕರಿಸೋದು, ಅಥವಾ ಒಂದು ದೀಪದ ಮೇಲೆ, ಎಣ್ಣೆಯ ದೀಪ ಉರಿಯುತ್ತಾ ಇರುತ್ತಲ್ಲ ಆ ದೀಪದ ಮೇಲೆ ಮನಸ್ಸನ್ನು ಇರುವಂಥದ್ದು. ಹೀಗೆ ಬೇಕಷ್ಟು ತರಹದಲ್ಲಿ ಇದೆ. ಇದು ಒಂದು ತರಹದ್ದು, ಇದನ್ನು ಸಗುಣ ಅಂತ ಕರೀತಾರೆ, ಸಾಕಾರ ಧ್ಯಾನ ಇದು. ಇನ್ನೊಂದು ನಿರ್ವಿಷಯ ಧ್ಯಾನ ಅಂದರೆ ಏನಂದರೆ, ಅಲ್ಲಿ ಮನಸ್ಸಿಗೆ ಯಾವುದೇ ಈ ತರಹದ ಒಂದು ವಸ್ತು ಇಲ್ಲ. ಮತ್ತೇನಿದೆ ಅಂದರೆ ಮನಸ್ಸನ್ನು ಖಾಲಿ ಮಾಡಬೇಕು, ಮನಸ್ಸಿನಲ್ಲಿ ಏನೂ ಇರಬಾರದು ಅಂತ. ಬಹಳ ಕಷ್ಟದ್ದಿದೆ, ಇದನ್ನು ಮಾಡೋದಕ್ಕೆ ಹೋದಾಗ ಗೊತ್ತಾಗತ್ತೆ ಮನಸ್ಸು ಖಾಲಿ ಆಗೋದಿಲ್ಲ. ಮನಸ್ಸಿನಲ್ಲಿ ಏನೋ ಒಂದು ಯೋಚನೆ ಅನ್ನೋದು ಇದ್ದೇ ಇರುತ್ತೆ. ನಾನೀಗ ಧ್ಯಾನ ಮಾಡ್ತಾ ಇದ್ದೀನಿ ಅಂತಲಾರು ಒಂದಿರುತ್ತೆ ಮನಸ್ಸಿನಲ್ಲಿ. ಏನೂ ಇಲ್ಲದಂತೆ ಖಾಲಿ ಮಾಡೋದು ಅಂತ ಒಂದು ಬರಿದಾಗಿಸೋದು ಮನಸ್ಸನ್ನು ಅನ್ನೋದು ಧ್ಯಾನದ ಒಂದು ಕ್ರಮ. ಆದರೆ ಅದು ಕಷ್ಟ ಸಾಧ್ಯವಾಗಿರುವಾಗ ಯಾವುದೋ ಒಂದು ವಸ್ತುವಿನ ಮೇಲೆ ಗುರುವಿನ ಮಾರ್ಗದರ್ಶನದಲ್ಲೇ ಮಾಡಬೇಕು ಅಂತ ಹೇಳುತ್ತೆ ಯೋಗಶಾಸ್ತ್ರ. ಇದನ್ನು ಗುರು ಕೊಟ್ಟ ಒಂದು ವಸ್ತುವಿನ ಮೇಲೆ ಮನಸ್ಸನ್ನು ಬಹಳ ಹೊತ್ತು ಕೇಂದ್ರೀಕರಿಸೋದು ಅನ್ನೋದು ಧ್ಯಾನವಾಗುತ್ತೆ. ಹೀಗೆ ನಿರಂತರವಾಗಿ ಒಂದು ವಸ್ತುವಿನ ಮೇಲೆ ಎಷ್ಟು ಹೊತ್ತು ಮನಸ್ಸನ್ನು ಇಡ್ತಾ ಹೋಗ್ತೀವೋ ಅದು ಮುಂದಿನ ಸಮಾಧಿ ಅನ್ನುವ ಅನುಭವ ಏನಿದೆ ಅಲ್ಲಿಗೆ ನಮ್ಮನ್ನು ಕರೆದುಕೊಂಡು ಹೋಗುತ್ತೆ ಒಂದು ಕಡೆಯಲ್ಲಿ. ಇನ್ನೊಂದು ಕಡೆಯಲ್ಲಿ ಧ್ಯಾನ ಭೌತಿಕದ ಬದುಕಿಗೆ ಅಂತ ಅಂದಾಗ ಅದೇನು ಸಹಾಯ ಮಾಡುತ್ತೆ ಅಂದರೆ ಮನಸ್ಸನ್ನು ಸಶಕ್ತವಾಗಿಸುತ್ತೆ. ಅದೇನು ದಿನವಿಡೀ ಧ್ಯಾನ ಮಾಡಬೇಕಾಗಿಲ್ಲ, ಗಂಟೆಗಳ ಕಾಲ ಧ್ಯಾನ ಮಾಡಬೇಕಾಗಿಲ್ಲ, ನಿಮಿಷಗಳ ಕಾಲ ಧ್ಯಾನ ಮಾಡಿದರೂ ಸಾಕು, ಅದು ಮನಸ್ಸಿನಲ್ಲಿ ಇದ್ದ ಎಷ್ಟೋ ಕಹಿಗಳನ್ನು ಹೊರಗೆ ಹಾಕತ್ತೆ. ಅದಿಲ್ಲದೇ ಇರುವಂತೆ ಮಾಡುತ್ತೆ, ಅದು ನೋವಿಲ್ಲದಂತೆ ಮಾಡುತ್ತೆ, ಉತ್ಸಾಹ ಭಂಗ ಆಗಿರುತ್ತಲ್ಲ ಅದನ್ನು ಸರಿ ಮಾಡುತ್ತೆ, ಮೂಡ್ ಆಫ್ ಆಗುತ್ತಲ್ಲ ಅದನ್ನು ಸರಿ ಮಾಡುತ್ತೆ, ಯಾವುದೋ ಆಘಾತ ಆಗಿದೆಯಲ್ಲ ಪೆಟ್ಟು, ಅದರಿಂದ ವಿಲಿವಿಲಿ ಒದ್ದಾಡ್ತಾ ಇರುತ್ತಲ್ಲ ಮನಸ್ಸು, ಅದರಿಂದ ಮನಸ್ಸನ್ನು ಹೊರಗೆ ತರುತ್ತೆ. ಹೀಗೆ ಬಹುವಿಧದ ಪ್ರಯೋಜನ ಅನ್ನೋದು ಧ್ಯಾನದಲ್ಲಿದೆ. ಹಾಗಾಗಿ ಬಹುಮುಖ್ಯವಾಗಿ ಪ್ರತಿಯೊಬ್ಬ ವ್ಯಕ್ತಿಯೂ ಧ್ಯಾನಕ್ಕೆ ತನ್ನನ್ನು ತೊಡಗಿಸಿಕೊಳ್ಳಬೇಕು. ಅದರಲ್ಲೂ ಯೋಗ ಸಾಧನೆಗೆ ಧ್ಯಾನವಿಲ್ಲದೆ ಆಗೋದೇ ಇಲ್ಲ ಅನ್ನೋದು ಅದರ ಜೊತೆಗೆ ಎಲ್ಲರಿಗೂ ಬೇಕಾಗಿರುವಂಥದ್ದು ಇದು. ಹಾಗಾಗಿಯೇ ಯೋಗ ಅದು ಯಾವುದೋ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದಲ್ಲ, ಒಂದು ಕ್ಷೇತ್ರದ ಸಾಧಕರಿಗೆ ಬೇಕಾದದ್ದು ಅಲ್ಲ, ಅದು ಪ್ರತಿಯೊಬ್ಬ ಮನುಷ್ಯನಿಗೆ ಬೇಕಾದದ್ದು. ಅದರಲ್ಲೂ ಈ ಧ್ಯಾನ ಬಹಳ ಮುಖ್ಯವಾದದ್ದು. ನಮಸ್ಕಾರ.